ಭಾರತದ ಇತಿಹಾಸದಲ್ಲಿ ಅನೇಕ ರಾಜರು ಬಂದರು, ಅನೇಕ ಸಾಮ್ರಾಟರು ಹೋದರು. ಆದರೆ ಜನರ ಹೃದಯದಲ್ಲೇ ದೇವರಂತೆ ನೆಲೆಸಿದ ಒಬ್ಬ ರಾಜನಿದ್ದಾನೆ. ಅವನು ಪ್ರೇಯಸಿಗಾಗಿ ಸ್ಮಾರಕ ಕಟ್ಟಲಿಲ್ಲ, ಪ್ರತಿಯಾಗಿ ತಾಯಿಗಾಗಿ ಸ್ವರಾಜ್ಯವನ್ನೇ ಕಟ್ಟಿದ. ಆ ವೀರ ಕುವರನ ಹೆಸರೇ ಛತ್ರಪತಿ ಶಿವಾಜಿ ಮಹಾರಾಜ್. ಈ ಹೆಸರು ಕೇಳಿದ್ರೇನೆ ಮೈ ಮನಗಳೆಲ್ಲ ರೋಮಾಂಚನವಾಗುತ್ತವೆ. ಅವನು ಇಟ್ಟ ಒಂದು ದೊಡ್ಡ ಹೆಜ್ಜೆ ಹಿಂದೂ ಧರ್ಮ ಮತ್ತೊಮ್ಮೆ ತಲೆ ಎತ್ತಿ ನಿಲ್ಲುವಂತೆ ಮಾಡ್ತಾನೆ. ಹಾಗಾದ್ರೆ ಸನಾತನ ಧರ್ಮದ ಉಳಿವಿಗಾಗಿ ಹೋರಾಡಿದ ಆ ಮರಾಠ ಸಾಮ್ರಾಜ್ಯದ ಸ್ಥಾಪಕನ ಸಾಹಸಗಾಥೆಯನ್ನ ನೋಡಿಕೊಂಡು ಬರೋಣ ಬನ್ನಿ. ಸ್ನೇಹಿತರೆ, ಅದು ಸುಮಾರು ಹದಿನೇಳನೇ ಶತಮಾನದ ಕಾಲಘಟ್ಟ. ಭಾರತದಲ್ಲಿ ಹಿಂದೂ ಸಂಸ್ಥಾನಗಳು ಹೆಚ್ಚಿನವು ಅವನತಿ ಹೊಂದಿದ್ದವು. ದಕ್ಷಿಣದಲ್ಲಿ ವಿಜಯನಗರದ ಅವನತಿಯ ನಂತರ ವಿಜಯಪುರದ ಆದಿಲ್ಶಾಹಿಗಳು ಬಲಿಷ್ಠರಾಗಿದ್ದರು. ಅವರ ದಾಳಿಗೆ ತತ್ತರಿಸಿದ ಅದೆಷ್ಟೋ ಸಂಸ್ಥಾನಗಳು ನಾಶವಾಗಿ ಹೋಗಿದ್ವು. ಸನಾತನ ಧರ್ಮ ಅಳಿವಿನ ಅಂಚಿನಲ್ಲಿ ಸಾಗ್ತಾ ಇತ್ತು. ಹಾಗಿದ್ರೂ ಅಲ್ಲೊಂದು ಇಲ್ಲೊಂದು ಸಾಮ್ರಾಜ್ಯಗಳು ಧರ್ಮದ ಉಳಿವಿಗಾಗಿ ಹೋರಾಟ ನಡೆಸಿದ್ವು. ಅಂತಹ ಸಮಯದಲ್ಲೇ ಭರತ ಭೂಮಿಯಲ್ಲಿ ಧರ್ಮವೀರನ ಜನನವಾಗುತ್ತೆ. ಅವನೇ ಛತ್ರಪತಿ ಶಿವಾಜಿ ಮಹಾರಾಜ್. ಅದು ಕ್ರಿಸ್ತ ಶಕ ಸುಮಾರು ಸಾವಿರದ ಆರುನೂರ ಮೂವತ್ತು ಏಪ್ರಿಲ್ ಹತ್ತೊಂಬತ್ತು ಮಹಾರಾಷ್ಟ್ರದ ಪುಣೆ ಸಮೀಪದ ಶಿವನೇರು ಕೋಟೆಯಲ್ಲಿ ಶಿವಾಜಿಯ ಜನನವಾಗುತ್ತೆ. ತಾಯಿ ಜೀಜಾಬಾಯಿ, ತಂದೆ ಶಹಾಜಿ ಭೋಸ್ಲೆ. ಜೀಜಾಬಾಯಿ ಸಾಮಾನ್ಯ ತಾಯಿಯಲ್ಲ, ಅವಳು ಶಿವಾಜಿಯ ಮೊದಲ ಗುರು. ಅವಳು ಮೊದಲಿನಿಂದಲೇ ದೇಶಭಕ್ತಿಯ ಪಾಠವನ್ನ ಕಲಿಸ್ತಾ ಇದ್ಲು. ಶಿವಾಜಿಗೆ ಪ್ರತಿದಿನ ರಾಮಾಯಣ, ಮಹಾಭಾರತ, ಧರ್ಮ, ನೀತಿ, ನ್ಯಾಯದ ಕಥೆಗಳನ್ನೆಲ್ಲ ಹೇಳುತ್ತಿದ್ದರು. ಈ ಕಥೆಗಳು ಶಿವಾಜಿಯ ಮನಸ್ಸಿನಲ್ಲಿ ನಮ್ಮ ದೇಶವನ್ನು ನಾವೇಕೆ ಆಳಬಾರದು ಎಂಬ ಪ್ರಶ್ನೆ ಹುಟ್ಟಿಸಿದವು. ಶಿವಾಜಿ ಕೇವಲ ಹನ್ನೆರಡು ಹದಿಮೂರನೇ ವಯಸ್ಸಿನಲ್ಲೇ ಶಿವನೇರು, ತೋರಣ, ರಾಜಗಡ ಕೋಟೆಗಳ ಮೇಲೆ ದೃಷ್ಟಿ ಹಾಯಿಸುತ್ತಿದ್ದ. ಕೋಟೆಗಳನ್ನು ನೋಡುತ್ತಾ ಈ ಭೂಮಿ ಪರಕೀಯರ ಆಡಳಿತಕ್ಕಲ್ಲ, ಇದು ನಮ್ಮದೇ, ನಮ್ಮ ಭೂಮಿ ಎಂದು ಸ್ವರಾಜ್ಯದ ಕನಸುಗಳನ್ನ ಕಾಣ್ತಾ ಇದ್ದ. ಶಿವಾಜಿಗೆ ಕೇವಲ ಹದಿನಾರು ವರ್ಷ ಇರುವಾಗಲೇ ಅವನ ಧೈರ್ಯ, ಯೋಚನೆ, ತಂತ್ರ ಅನುಭವಿ ಸೇನಾಧಿಪತಿಗಳನ್ನು ಮೀರಿಸಿತು. ಅದೇ ಸಮಯದಲ್ಲಿ ಸುಮಾರು ಸಾವಿರದ ಆರುನೂರ ನಲವತ್ತಾರನೇ ಇಸ್ವಿಯಲ್ಲಿ ತೋರಣ ಕೋಟೆಯನ್ನ ಯಾವುದೇ ರಕ್ತಪಾತವಿಲ್ಲದೆ ತನ್ನ ವಶಕ್ಕೆ ಪಡೆದುಕೊಳ್ತಾನೆ. ಇದೇ ಶಿವಾಜಿ ಕಾಣುತ್ತಿದ್ದ ಸ್ವರಾಜ್ಯ ಕನಸಿನ ಮೊದಲ ಹೆಜ್ಜೆ. ನಂತರ ಒಂದೊಂದಾಗಿ ರಾಜಗಡ, ಸಿಂಧೂರಗಡ, ಪುರಂದರ, ಪ್ರತಾಪಗಡ ಕೋಟೆಗಳನ್ನ ವಶಕ್ಕೆ ಪಡೆದುಕೊಳ್ತಾನೆ. ಶಿವಾಜಿಯ ಹೆಸರು ಜ್ವಾಲಾಮುಖಿಯ ಬೆಂಕಿಗಿಂತ ವಿಪರೀತವಾಗಿ ಹರಡ್ತಾನೇ ಇತ್ತು.
ಇದನ್ನೆಲ್ಲ ಕೇಳಿದ ಆದಿಲ್ ಶಾಹಿಗೆ ಭಯ ಹುಟ್ಟಿತು. ಹೇಗಾದರೂ ಮಾಡಿ ಆ ಹುಡುಗನನ್ನ ತಡೆಯಬೇಕು ಅಂತ ಅವನ ಸೇನಾಪತಿಯಾದ ಕ್ರೂರಿ, ಅಹಂಕಾರಿ, ಅನುಭವಿ ಯೋಧನಾದಂತಹ ಅಫ್ಜಲ್ ಖಾನನನ್ನ ಕಳಿಸ್ತಾನೆ. ಅಫ್ಜಲ್ ಖಾನ ದೇವಸ್ಥಾನಗಳನ್ನು ಧ್ವಂಸ ಮಾಡುತ್ತಾ ಶಿವಾಜಿಯನ್ನು ಸೋಲಿಸಲು ಬರುತ್ತಾನೆ. ಅಫ್ಜಲ್ ಖಾನ್ ಯುದ್ಧ ನಿಲ್ಲಿಸಿ ಪ್ರತಾಪಗಡದಲ್ಲಿ ಶಿವಾಜಿಯ ಜೊತೆ ಮಾತುಕತೆಯನ್ನ ಕರೀತಾನೆ. ಆಗ ಶಿವಾಜಿಗೆ ಮನದಲ್ಲೇ ಸಂಶಯ ಮೂಡುತ್ತದೆ. ಆಗ ಶಿವಾಜಿ ಕವಚ ಮತ್ತು ವ್ಯಾಘ್ರನಖವನ್ನ ಹಿಡಿದುಕೊಂಡು ಹೋಗ್ತಾನೆ. ಪ್ರತಾಪಗಡದಲ್ಲಿ ಅಫ್ಜಲ್ ಖಾನನನ್ನು ಭೇಟಿಯಾಗಲು ಹೋದಾಗ ಅಫ್ಜಲ್ ಖಾನ ಶಿವಾಜಿಯನ್ನು ಅಪ್ಪಿಕೊಂಡು ಹತ್ಯೆಗೈಯಲು ಯತ್ನಿಸುತ್ತಾನೆ. ಆಗ ಶಿವಾಜಿ ತನ್ನ ಬುದ್ಧಿಯನ್ನ ಉಪಯೋಗಿಸಿ ವ್ಯಾಘ್ರನಖದಿಂದ ಅಫ್ಜಲ್ ಖಾನನನ್ನ ಹತ್ಯೆಗೈತಾನೆ. ಅಫ್ಜಲ್ ಖಾನನ ಈ ವಧೆ ಇತಿಹಾಸವನ್ನ ಬದಲಿಸಿದ ಕ್ಷಣ. ಅದು ಕೇವಲ ಯುದ್ಧವಾಗಿದ್ದಿಲ್ಲ, ಅದು ಧರ್ಮದ ರಕ್ಷಣೆ, ಸ್ವರಾಜ್ಯದ ಘೋಷಣೆಯಾಗಿತ್ತು. ಸ್ನೇಹಿತರೆ, ಅಫ್ಜಲ್ ಖಾನನನ್ನ ಸೋಲಿಸಿದ ಬಳಿಕ ಸುಮಾರು ಸಾವಿರದ ಆರುನೂರ ಎಪ್ಪತ್ನಾಲ್ಕನೇ ಕಾಲಘಟ್ಟ, ರಾಜಗಡ ಕೋಟೆಯಲ್ಲಿ ಶಿವಾಜಿ ಮಹಾರಾಜರ ಪಟ್ಟಾಭಿಷೇಕ. ಸಣ್ಣ ದೇಹ, ಚಿಗುರು ಮೀಸೆ, ರಾಜಗಾಂಭೀರ್ಯದಲ್ಲಿ ಸಿಂಹಾಸನ ಏರುತ್ತಿರುವುದನ್ನ ನೋಡಿದರೆ ಮೂಡಣ ದಿಕ್ಕಿನಲ್ಲಿ ಸೂರ್ಯ ಮೇಲೇರುತ್ತಿರುವ ಹಾಗೆ ಕಾಣ್ತಾ ಇತ್ತು. ಅಲ್ಲಿದ್ದ ಸಹಸ್ರಾರು ಜನರು ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ ಎಂಬ ಘೋಷಣೆ ಮಾಡ್ತಾ ಇದ್ರು. ಅಲ್ಲಿಗೆ ಶಿವಾಜಿ ಕಾಣುತ್ತಿದ್ದ ಸ್ವರಾಜ್ಯದ ಕನಸು ಅಧಿಕೃತವಾಗಿ ಹುಟ್ಟಿತು. ಅಳಿವಿನ ಅಂಚಿನಲ್ಲಿದ್ದ ಹಿಂದೂ ಧರ್ಮ ಮತ್ತೊಮ್ಮೆ ತಲೆ ಎತ್ತಿ ನಿಂತು. ಶಿವಾಜಿಯ ರಾಜಾಡಳಿತದಲ್ಲಿ ಮಹಿಳೆಯರಿಗೆ ಗೌರವ, ರೈತರಿಗೆ ರಕ್ಷಣೆ, ನ್ಯಾಯಸಮ್ಮತ ತೆರಿಗೆ, ಧರ್ಮ ಸ್ವಾತಂತ್ರ್ಯ ಇವೆಲ್ಲವೂ ಸ್ಪಷ್ಟವಾಗಿ ಇರುತ್ತಿದ್ದವು. ಮಹಿಳೆಯರು, ಮಕ್ಕಳು ಮತ್ತು ಸಂತರಿಗೆ ಯಾವತ್ತೂ ಹಾನಿಯಾಗಬಾರದು. ಇಂತಹ ನಿಯಮಗಳು ಆ ಕಾಲದಲ್ಲಿ ಅಪರೂಪವಾಗಿದ್ದವು. ಶಿವಾಜಿಯ ಇನ್ನೊಂದು ಬಲಿಷ್ಠ ಶಕ್ತಿಯ ಬಗ್ಗೆ ನಿಮಗೆಲ್ಲ ಹೇಳಲೇಬೇಕು. ಅದೇನೆಂದರೆ ಸಮುದ್ರ ಸಿಂಹದಂತಿರುವ ನೌಕಾಪಡೆ. ಹೌದು, ಭಾರತದ ಮೊದಲ ಬಲಿಷ್ಠ ನೌಕಾಪಡೆಯನ್ನ ನಿರ್ಮಿಸಿದ ರಾಜ ಶಿವಾಜಿ ಮಹಾರಾಜ್. ಶಿವಾಜಿಯ ಸಮುದ್ರ ಶಕ್ತಿಯನ್ನ ನೋಡಿ ಬ್ರಿಟಿಷರು ಭಯಪಡುತ್ತಿದ್ದರು. ಮೊಘಲ ಚಕ್ರವರ್ತಿ ಔರಂಗಜೇಬ್ ಶಿವಾಜಿಯನ್ನ ಆಗ್ರಾಕ್ಕೆ ಆಹ್ವಾನಿಸುತ್ತಾನೆ. ಆದರೆ ಔರಂಗಜೇಬ್ ಮೋಸದಿಂದ ಶಿವಾಜಿಯನ್ನ ಬಂಧನ ಮಾಡ್ತಾನೆ. ಶಿವಾಜಿ ಅಲ್ಲಿಯೂ ಸೋಲದೆ ತನ್ನ ಮಗ ಸಂಭಾಜಿಯೊಂದಿಗೆ ಸಿಹಿ ಪೆಟ್ಟಿಗೆಗಳಲ್ಲಿ ಚಾಣಾಕ್ಷತೆಯಿಂದ ಪಲಾಯನ ಮಾಡ್ತಾನೆ. ಆದರೆ ಇದು ಕತ್ತಿಯ ವಿಜಯವಲ್ಲ, ಇದು ಬುದ್ಧಿಯ ವಿಜಯ. ಅನಂತರ ಸುಮಾರು ಸಾವಿರದ ಆರುನೂರ ಎಂಬತ್ತು ಶಿವಾಜಿ ಮಹಾರಾಜರು ಅನಾರೋಗ್ಯ ಕಾರಣದಿಂದ ತಮ್ಮ ದೇಹವನ್ನ ತ್ಯಜಿಸ್ತಾರೆ. ಕೊನೆಯ ಮಾತೇನೆಂದರೆ ಶಿವಾಜಿ ಕೇವಲ ಇತಿಹಾಸವಲ್ಲ, ಅವನು ಪ್ರೇರಣೆ, ಅವನು ಶಕ್ತಿ, ಅವನು ಸ್ವರಾಜ್ಯದ ಆತ್ಮ.